ಮಮತೆಯಿಂದಣ್ಣನನು ನೋಡಿ ಮಮತೆಯಿಂದಣ್ಣನನು ನೋಡಿ ಲಕ್ಷ್ಮಣ ನಮಿಸಿದನು ಪದಕ್ಕೆ ತಲೆಮಾಗೆ ನಮಿಸಿದನು ಪದಕ್ಕೆ ನಮಿಸಿದನು ಪದಕ್ಕೆ ತಲೆಬಾಗೆ ತಲೆಬಾಗೆ ತಲೆಬಾಗೆ. ವಿಮಲ ಸಿಂಹಾಸನಕ್ಕೆ ಮಣಿದು, ವಿಮಲ ಸಿಂಹಾಸನಕ್ಕೆ ಮಣಿದು ಸಭಿಕರಿಗೆರಗಿ ಸಮರಸದಿ ನಡೆದಂದು ತಿರುಗೆ. ವಿಮಲ ಸಿಂಹಾಸನಕ್ಕೆ ಮಣಿದು ಸಭಿಕರಿಗೆರಗಿ ಸಮರಸದಿ ನಡೆದಂದ, ಸಮರಸದಿ ನಡೆದಂದು ತಿರುಗ.
ತಿರುಗಿ ನನ್ನ ಮುಖವ ನೋಡಬೇಡ, ಶಿಕ್ಷೆಯನ್ನ ಕೊಟ್ಟಿದ್ದೇನೆ ಅಂತ ರಾಮನ ಬಾಯಿಯಿಂದ ಬಂದ ಮಾತು. ಅಣ್ಣ, ಹೇಳುವಂತಹ ಧೈರ್ಯ ನನಗಿಲ್ಲ. ಈಗ ಅರ್ಥ ಆಗ್ತದೆ ಶಿಕ್ಷೆ ಎಷ್ಟು ಕಠೋರವಾದದ್ದು ಎನ್ನುವುದಾಗಿ. ಸದಾ ಅಣ್ಣನ ಮುಖಮಂಡಲವನ್ನು ನಾನು ನೋಡುವವ. ಶಿಕ್ಷೆಯನ್ನ ಅನುಭವಿಸುತ್ತಿರುವಂತಹ ಈ ಸಂದರ್ಭದಲ್ಲಿ ಕೊನೆಯದಾಗಿ ಅತ್ಯಂತ ಮಮತೆಯಿಂದ ಅಣ್ಣನ ಮುಖಾವಲೋಕನವನ್ನು ಮಾಡಿದ್ದೇನೆ. ಮಾತನಾಡುವ ಧೈರ್ಯ ಇಲ್ಲ. ಯಾಕೆಂದ್ರೆ ಅದೆಷ್ಟೋ ವರ್ಷಗಳ ಕಾಲ ನಿತ್ಯವೂ ಅಣ್ಣನ ಪಾದ ಸೇವೆಯನ್ನು ಮಾಡುವವ ನಾನು. ಅಂತಹ ಅಣ್ಣನ ಪಾದ ಸ್ಪರ್ಶವನ್ನು ಮಾಡುವಂತಹ ಯೋಗವನ್ನು ಸಹಿತ ಕಳೆದುಕೊಂಡು ಬಿಟ್ಟಿದ್ದೇನೆ. ಸಿಂಹಾಸನಾರೂಢನಾಗಿದ್ದಾನೆ. ಅಂತಹ ಸಂದರ್ಭದಲ್ಲಿ ಅಂತಹ ಶ್ರೇಷ್ಠವಾದಂತಹ ಸಿಂಹಾಸನದ ಪದತಲಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೇನೆ.
ತಿರುಗಿ ನನ್ನ ಮುಖವ ನೋಡಬೇಡ ಅಂತ ಹೇಳಿದ್ದಾರೆ. ಆದರೂ ಸಹಿತ ಮುಖಾವಲೋಕನ ಮಾಡದೆ ಹೋದರೆ ಎಷ್ಟು ಕಷ್ಟ ಎನ್ನುವಂತಹದ್ದು ಈಗ ನನ್ನ ಅಂತರಂಗಕ್ಕೆ ಆಗುತ್ತಾ ಇದೆ. ಏನ್ ಮಾಡೋಣ? ನಿಂತಲ್ಲಿಂದಲೇ ಅಣ್ಣನ ಮುಖವನ್ನು ನೋಡಿ ಅವನ ಸಂಪೂರ್ಣ ಚಿತ್ರವನ್ನು ನನ್ನ ಚಿತ್ತ ಭಿತ್ತಿಯಲ್ಲಿ ಇಟ್ಟುಕೊಳ್ತಾ ಇದ್ದೇನೆ. ಈ ಸಭಿಕರೊಟ್ಟಿಗೆ ಎಷ್ಟೋ ವರ್ಷದ ಸಂಬಂಧವನ್ನು ನಾನು ಕಳೆದವ. ನಿಮ್ಮಲ್ಲಿ ಕೈ ಮುಗಿದು ಕೇಳುತ್ತಾ ಇದ್ದೇನೆ, ಲಕ್ಷ್ಮಣನೊಟ್ಟಿಗಿನ ಸಹಬಾಳ್ವೆಯಲ್ಲಿ ತಿಳಿದೆಯೋ ತಿಳಿಯದೆಯೋ ನಾನು ತಪ್ಪು ಮಾಡಿದ್ದಿದ್ರೆ ನನ್ನನ್ನು ಕ್ಷಮಿಸಿ ಬಿಡಿ ಅಂತ ಹತಭಾಗ್ಯನಾಗಿರುವಂತಹ ಈ ಲಕ್ಷ್ಮಣ ನಿಮಗೆಲ್ಲ ಅಂತಿಮ ನಮನಗಳನ್ನು ಸಮರ್ಪಣೆ ಮಾಡುತ್ತಾ ಇದ್ದೇನೆ. ಇದೆಲ್ಲವನ್ನ ಮುಗಿಸಿ ಮುಂದೆ ಸಾಗೋಣವೇ ಅಂತ ಯೋಚಿಸಿದಾಗ ಮತ್ತೊಮ್ಮೆ ತಿರುಗಿ ಅಣ್ಣನ ಮುಖಾವಲೋಕನ ಮಾಡಬೇಕು ಅಂತ ಅನಿಸ್ತಾ ಇದೆ. ಹೋಗಿ ಅವನನ್ನು ಅಪ್ಪಿಕೊಳ್ಳಬೇಕು ಅಂತ ಅನಿಸ್ತಾ ಇದೆ. ಕೊನೆಯ ಅಪ್ಪುಗೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ಏನು ಮಾಡೋಣ, ಸಿಂಹಾಸನದ ಮೇಲೆ ಆತ ಕುಳಿತಿದ್ದಾನಲ್ಲ, ಅದಕ್ಕಾಗಿ ಒಮ್ಮೆ ತಿರುಗಿ ನೋಡಿ ಕೈ ಮುಗಿದು ನಿಂತು ಬಿಡ್ತೇನೆ. ನೋಡೋಣ ಹೊರಡುವ ಪೂರ್ವದಲ್ಲಿ.
ತಮ್ಮ ತಮ್ಮ, ನಿಲ್ಲು ನಿಲ್ಲು.
ಇಳಿದು ವಿಷ್ಟರ ಸೌಮಿತ್ರಿಯ ಬಳಿಗೈದಿ ತಲೆಯ ನೇವರಿಸಿ ಬಳಸಿ ಬಾಹುಗಳಿಂದ ಲಿಂಕಿಸೆ ರಘುಕುಲ, ಬಳಸಿ ಬಾಹುಗಳಿಂದ ಲಿಂಕಿಸೆ ರಘುಕುಲ ತಿಲಕನೋದು ಗುಣಭಾವದಲ್ಲಿ.
ಲಕ್ಷ್ಮಣ ಲಕ್ಷ್ಮಣ ಲಕ್ಷ್ಮಣ, ನಿಲ್ಲು, ಒಂದು ಕ್ಷಣ ನಿಲ್ಲು.
ಅಣ್ಣ, ಹಾ
ಏರಿದ ಈ ಅಧಿಕಾರ ಪೀಠವನ್ನು ಇಳಿದು ಒಂದರ್ಥ ನಿನ್ನ ಮುಕ್ತತೆಯನ್ನೇ ಸಾಧಿಸಿಕೊಂಡು
ಹಾ ಹಾ,
ನಿನ್ನ ಹತ್ತಿರ ಬಂದಿದ್ದೆ.
ಹೌದಪ್ಪ, ನನ್ನ ಬಳಿಗಾಗಿ ಬಂದು ನಿಂತಿದ್ದೀಯ.
ಒಂದು ಸಲ ನನ್ನೆರಡು ಬಾಹುಗಳಿಂದ ನಿನ್ನನ್ನು ಅಪ್ಪಿಕೊಂಡು ಮಗು ನಿನ್ನ ನೆತ್ತಿಯನ್ನೊಮ್ಮೆ ಮೋಸ್ತೇನೆ.
ಹಾ ಹಾ ಹಾ, ಅಣ್ಣ
ಹೋ ಹೋ ಹೋ.
ಅಣ್ಣ, ಅಣ್ಣನಿಂದ ಬೀಳ್ಕೊಂಡು ಹೊರಗೆ ಬಂದಿದ್ದೇನೆ.
ಹ್ಮ್
ಪುನಃ ಅಣ್ಣನ ದರ್ಶನ ನನ್ನ ಬದುಕಿನಲ್ಲಿ ಆಗುವುದಿಲ್ಲ ಎನ್ನುವಂತಹ ಕಲ್ಪನೆ ಆದಾಗ
ಹ್ಮ್
ಲಕ್ಷ್ಮಣ ಇನ್ನು ಬದುಕಿದ್ದೇನು ಪ್ರಯೋಜನ ಅಂತ ತಿಳಿದೆ. ಈ ಮುಖವನ್ನ ಅರಮನೆಯ ಮಾತೆಯರಿಗೆ ಕಾಣಿಸೋದಕ್ಕೆ ಸಾಧ್ಯವಿಲ್ಲ ಅಂತ ತಿಳಿದು ಅವರೆಲ್ಲರನ್ನ ಮನಸ್ಸಿನಲ್ಲಿ ಜ್ಞಾಪಿಸಿಕೊಂಡು ಅವರ ಪದತಲವನ್ನ ಸ್ಮರಿಸಿ ಕೈ ಮುಗಿದಿದ್ದೇನೆ.
ಹ್ಮ್
ಅಯೋಧ್ಯೆಯ ಮಹಾದ್ವಾರವನ್ನ ದಾಟಿ ಹೊರಗೆ ಬರುವಂತಹ ಆದಂತಹ ಅನುಭವ, ಪುನಃ ಈ ಬಾಗಿಲನ್ನ ಪ್ರವೇಶ ಮಾಡುವಂತಹ ಯೋಗವನ್ನ ಲಕ್ಷ್ಮಣ ಕಳೆದುಕೊಂಡು ಬಿಟ್ಟಿದ್ದಾರೆ. ಇನ್ನು ಅಯೋಧ್ಯೆಯಲ್ಲಿ ವಾಸ ಮಾಡುವಂತಹ ಅಧಿಕಾರವು ನನಗಿಲ್ಲ. ಹಾಗಿದ್ರೆ ನೇರವಾಗಿ ಅಯೋಧ್ಯೆಯನ್ನು ಬಿಟ್ಟು ಸಾಗಿ ಬಿಡೋಣವೇ ಅಂತ ಯೋಚಿಸಿದಾಗ ನನಗಾಗಿ ಕಾತರಿಸಿ ಕಾಯುತ್ತಿರುವಂತಹ ಒಂದು ಜೀವ ಉಂಟು, ನನ್ನ ಸಹಧರ್ಮಿಣಿಯಾಗಿರುವಂತಹ ಊರ್ಮಿಳೆ. ಅವಳಿಗಾದರೂ ಈ ವಿಷಯವನ್ನ ಹೇಳಿ ಹೋಗೋಣ ಅಂತ ಮನಸ್ಸು ಸಂಕಲ್ಪಿಸಿದ ಪರಿಣಾಮವಾಗಿ ಊರ್ಮಿಳೆಯ ಅಂತರಂಗ ಭವನದ ಕಡೆಗೆ ಹೆಜ್ಜೆಯನ್ನ ಹಾಕ್ತೇನೆ. ನೋಡೋಣ ನೋಡೋಣ.